ಶುಭೋದಯ ಸ್ನೇಹಿತರೆ, welcome back to the channel. ಹೆಂಗದಿರಿ ಎಲ್ಲರೂ? ನಾವೆಲ್ಲರೂ ಆರಾಮದೇವಿ ನೋಡ್ರಿ ಸ್ನೇಹಿತರೆ, ತಾವೆಲ್ಲರೂ ಆರಾಮದಿರಿ ಅಂತ ಅನ್ಕೊಳ್ತಾ ಇದ್ದೀನಿ. ಬೆಳಗ್ಗೆ ಎಂಟು ಗಂಟೆ ಟೈಮು. ಸೊ ಈಗ ಜಸ್ಟ್ ಲಾಗ್ನ ಸ್ಟಾರ್ಟ್ ಮಾಡಿಕೊಂಡೆ. ಬರ್ರಿ, ಬೆಳಗ್ಗೆಯಿಂದ ಏನು ರುಟೀನ್ ನಡೆದೈತಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ ಸ್ನೇಹಿತರೆ. ಯಾರು ಬಂದರು? <laughs> ಗುಡ್ ಮಾರ್ನಿಂಗ್ ಗುಂಡು, ಗುಡ್ ಮಾರ್ನಿಂಗ್. ನಮ್ಮ ಬಂಗಾರಿಗೆ ಎತ್ತು. ಹ್ಞೂ ಡೈಲಿ ಇಲ್ಲೇ ಬಂದು ಮಲ್ಕೋತಾಳ ನೋಡ್ರಿ ಈಕಿ ಗುಂಡಮ್ಮ. ಸ್ಕೂಲಿಗೆ ಹೋಗ್ಬೇಕಾದ ಕೆಬ್ಸಾಕತ್ತೀವಿ. ಮುಖ ತಕೊಂಬರ್ರಿ. <laughs> ಸೊ ನೋಡ್ರಿ, ಮುಖ ತಕೊಂಬರ್ತಾ ಹೋಗಿ. ಮತ್ತೇನೈತಿ, ಸ್ಕೂಲಿಗೆ ಹೋಗ್ಬೇಕ್ರಿ. ನಿನ್ನೆ ನಾವು ಬಿಡಿಸಿ ಕರ್ಕೊಂಡು ಹೋಗಿದ್ವಿ, ದೇವ್ರಿಗೆ ಹೋಗೋದೈತೆ ಅಂತ ಹೇಳಿ. ಇವತ್ತು ಕಳ್ಸೋಣಂತೆ. ಇವತ್ತು ಬುಧವಾರ ಸ್ನೇಹಿತರೆ. ಮತ್ತು ಇವತ್ತು ಹುಣ್ಣಿಮೆ ಕೂಡ ಐತಿ, ಕಾರ್ ಹುಣ್ಣಿಮೆ. ಸಮಸ್ತ ನಾಡಿನ ರೈತ ಬಾಂಧವರಿಗೆ ಕಾರ್ ಹುಣ್ಣಿಮೆಯ ಒಂದು ಶುಭಾಶಯ ಹೇಳಕ್ಕೆ ಇಷ್ಟಪಡ್ತೀನಿ. ಇವತ್ತು ಅವ್ರಿಗೆ ತುಂಬಾ ವಿಶೇಷವಾದ ದಿನ ಇರ್ತೈತಿ. ಮೇನ್ ಆಗಿ ಎತ್ತುಗಳಿಗೆ ತುಂಬಾ ಚೆನ್ನಾಗಿ ಅಲಂಕಾರ ಅದು ಮಾಡಿ ಮಸ್ತಾಗಿ ಮಾಡ್ತಾರೆ ಇವತ್ತು. ಎಲ್ಲರಿಗೂ ಕಾರ್ ಹುಣ್ಣಿಮೆಯ ಒಂದು ಶುಭಾಶಯಗಳು ಮತ್ತೊಮ್ಮೆ ಹೇಳ್ತೇನೆ ನೋಡ್ರಿ. ಹಳ್ಳಿಗಳಲ್ಲಿ ಸಡಗರದ ದಿನದ ದಿನ ಇವತ್ತು. ಮೇನ್ ಅಂದ್ರೆ ಕೋಡ್ಬಳೆ, ಮಾವಿನ ಹಣ್ಣಿನ ಸೀಕರ್ಣೆ ಮತ್ತು ಹೋಳಿಗೆ ಇವತ್ತಿನ ವಿಶೇಷವಾದ ಅಡಿಗೆ ಅಂತ ಹೇಳ್ಬೋದು, ಕಾರಹುಣ್ಣಿಮೆ ಸ್ಪೆಷಲ್. ನಾನು ಇಡ್ಲಿಗೆ ಹಾಕಿದ್ದೆ, ಗೊತ್ತೇ ಇರ್ಬೋದು. ಬಟ್ ನಿನ್ನೆ ಮಾಡೋಕ್ಕಾಗಿರಲಿಲ್ಲ, ನಾವು ಹೊರಗಡೆ ಹೋಗೋದೈತಂತ ಹಂಗನ ಎತ್ತಿಟ್ಟಿದ್ದೆ. ಇವತ್ತು ಮಾಡಾಕತ್ತೀನಿ ಇಡ್ಲಿನ. ಬರ್ರಿ ಶೇರ್ ಮಾಡ್ಕೊಳ್ತೀನಿ. ಮತ್ತು ಇವತ್ತಿನ ದಿನ ಹೆಂಗೆ ಹೋಕೈತಿ ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ವಿಡಿಯೋನ ಎಂಡೋರ್ಗೆ ನೋಡ್ರಿ, ಸಪೋರ್ಟ್ ಮಾಡಿರಿ, ಹಾಗೆ ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಎಲ್ಲರೊಂದಿಗೆ ಶೇರ್ ಮಾಡಿರಿ. ಹೊಸ ಸ್ನೇಹಿತರು ಯಾರಾದ್ರಿ ಅಥವಾ ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ದಯವಿಟ್ಟು ಚಾನಲ್ನ ಈಗ ಸದ್ಯನ ಸಬ್ಸ್ಕ್ರೈಬ್ ಮಾಡ್ಕೊಂಬಿಡ್ರಿ. ಮತ್ತು ಬಾಜು ಇರುವಂಥ ಬೆಲ್ ಐಕನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ ಇಟ್ಕೊಂಬಿಡ್ರಿ. ಅಂದ್ರೆ ನಾ ಯಾವಾಗ ವಿಡಿಯೋ ಹಾಕಿದ್ರು ನಿಮ್ಗೆ ಫಸ್ಟ್ ಬಂದು ತಲುಪ್ತೆ ಸ್ನೇಹಿತರೆ. ಎಲ್ಲರ್ಕಿಂತ ಮುಂಚೆ ನೀವೇ ನನ್ನ ವಿಡಿಯೋನ ನೋಡ್ಬೋದು, ಎಂಜಾಯ್ ಮಾಡ್ಬೋದು, ಸಪೋರ್ಟ್ ಕೂಡ ಮಾಡ್ಬೋದು ಸ್ನೇಹಿತರೆ. ಅದಕ್ಕೋಸ್ಕರ ಮತ್ತು ಬಿಸ್ನೆಸ್ಸಲ್ಲಿ ಯಾರಿಗಾದ್ರೂ ಏನಾದರೂ ಬೇಕಿದ್ದಲ್ಲಿ ಖಂಡಿತವಾಗ್ಲೂ ನನಗೆ ತಪ್ಪದ ಆರ್ಡ್ರ್ ಕೊಡ್ರಿ. ನಾವು ಫ್ರೆಶ್ ಆಗಿ ಕ್ವಿಕ್ಕಾಗಿ ಮಾಡಿ ಕಳಿಸ್ಕೊಡ್ತೀನಿ ಸ್ನೇಹಿತರೆ. ಬರ್ರಿ ಲಾಗ್ನ ಸ್ಟಾರ್ಟ್ ಮಾಡ್ಕೊಂಬಿಡೋಣಂತ. ಇಲ್ಲೇ ನೋಡ್ರಿ, ಬಿಸಿ ಬಿಸಿ ಬಿಸಿಯಾದ ಸಾಂಬಾರು. ತರಕಾರಿ ಅದು ಹಾಕಂಗಿಲ್ಲ ನಾನು ಇಡ್ಲಿ ಸಾಂಬಾರಿಗೆ, ನಿಮ್ಗೆಲ್ಲರಿಗೂ ಗೊತ್ತನ ಐತಿ, ಯಾಕಂದ್ರೆ ನಮ್ಮ ಮನ್ಯಾಗ ಇಷ್ಟಪಡಲ್ಲ. ಸಿಂಪಲ್ಲಾಗೆ ಮಾಡ್ತೀನಿ. ಸಖತ್ತಾಗಿ ಬಂದೈತಿ ಸಾಂಬಾರು, ನೋಡ್ತಾ ಇರ್ಬೋದು. ಮಸ್ತ್ ಅಂದ್ರೆ ಮಸ್ತ್ ಬಂದೈತಿ, ಟೇಸ್ಟು ಕೂಡ ಚೆನ್ನಾಗೈತಿ. ಹಾಂ
ನಿಂದ ಅಂಗಿ ಕೊಟ್ಟಿದ್ದೆ.
ನೋಡ್ರಿ, ಮಗ ಸೊಸಿ ಎಲ್ಲ ಹಾಕಿ ಈ ಸೊಸಿ ಮುಖ ತಕೊಂಬಂದು ನನ್ನ ನೈಟಿಗೆ ಒರೆಸ್ಕೊತಾಳಂತೆ. ಹಾಂ ಗಿಡಿ ಕೆಂಪವ್ವ ಕೆಂಪವ್ವ ಮ್ಯಾಗ ಕುಂದ್ರಂಗಿಲ್ಲ ಈಗ, ಬಡ ಬಡ ಚಾ ಕುಡಿದು ಮನೆಗೆ ಹೋಗೋದು. ಈಗ ಸ್ಕೂಲಿಗೆ ರೆಡಿ ಆಗ್ಬೇಕಲ್ಲ, ಮ್ಯಾಲೆ ಕುಂದ್ರಾಕ ಸ್ಕೂಲ್ ರಜಾ ಇಲ್ಲ.
ಮತ್ತು ಇಲ್ಲೇ ಇಡ್ಲಿ ಆಲ್ಮೋಸ್ಟ್ ರೆಡಿ ಆಗ್ಯಾವ ಅನ್ಕೋತೀನಿ. ಹದಿನೈದು ನಿಮಿಷ ಆಗ್ತಾ ಬಂತು ಹಿಟ್ಟು ನೋಡ್ರಿ. ಮುಂದೆ ಇನ್ನೊಂದು ನಿಮಿಷ ಇರಲಿ, ಇನ್ನೊಂದು ನಿಮಿಷ ಇರಲಿ.
ಏನು?
ಇದ್ರಾಗ ಇಡ್ಲಿ ಬ್ಯಾಟರ್ ಐತಿ. ಇದ್ರಾಗ ಈಗ ಮಗಳಿಗೆ ರೈಸ್ ಮಾಡೀನಿ, ಬ್ಯಾಳಿ ತೆಗೆದು ಅನ್ನಕ್ಕೆ ಇಟ್ಟೀನಿ, ಹಿಂಗಾಗಿ ಇದು ಹಿಂಗೈತಿ. ಡಬ್ಬಿಗೆ ರೈಸ್ ಮಾಡೀನಿ ಆಕಿಗೆ. ಇಲ್ಲಿ ಬಂದರೆ ಚಟ್ನಿ. ಸೊ ನೋಡಿರಿ, ಇಡ್ಲಿ ಜೊತೆ ಸ್ವಲ್ಪ ತೆಳುವಾಗೆ ಮಾಡೀನಿ. ಸೊ ಚಟ್ನಿ ಕೂಡ ರೆಡಿ ಐತಿ. ಈಗ ಏನೈತಿ, ನಮ್ಮ ತನು ಅವರಿಗೆ ಮತ್ತು ನಮ್ಮ ತನು ರಜ್ಜರಿಗೆ, ಅಂದರೆ ನಮ್ಮ ಕಾಕಾರಿಗೆ <laughs> ಚಹಾ ಕೊಡಬೇಕು. ಚಹಾ ಬಿಸಿ ಮಾಡಿ ಕೊಡೋಣ ಸ್ನೇಹಿತರೆ. ಡಿಕಾಕ್ಷನ್ ಇಲ್ಲೈತಿ, ಡಿಕಾಕ್ಷನ್.
ಚಾ ಬೇಡ.
ಹಾಂ ಹಾಂ ಏನು
ಅತ್ತೆ, ನಂಗೆ ಚಾ ಬೇಡ. ಇದು ಬೇಕು. ನಾವು ಇದು ಬೇಕು.
ಹೌದಾ?
ಹ್ಮ್.
ಆಗ್ಬೇಕು ತಡಿ ಹಂಗಾರ ಇನ್ನ.
ಹಂಗಂದ್ರೆ ಮ್ಯಾಗ್ ಕುಂದ್ರಸ್ಬೇಕು.
ಸ್ನೇಹಿತರೆ, ನಾನು ಚಹಾ ಮಾಡಿ ರೈಸ್ ಮಾಡಿ ಸಾಂಬಾರು ಇಡ್ಲಿ ಚಟ್ನಿ ಮಾಡೋದ್ರೊಳಗಂದ್ರೆ ಮಗಳು ಬಾಗಿಲು ಕಸ ಹೊಡೆದು ಒಳಗಡೆದು ಕಸ ತೆಗೆದು ಕಲ್ಲು ಒರೆಸಿ ಸ್ನಾನ ಮಾಡಿ ಇವತ್ತು ಹುಣ್ಣಿಮೆ ವಿಶೇಷವಾದ ಪೂಜೆ ಕೂಡ ಮಾಡ್ಯಾಳ ನೋಡ್ರಿ. ಪೂಜೆ ಹೆಂಗಾಗೈತೆ ಹೇಳ್ರಿ. ದಿನಕ್ಕಿಂತ ಸ್ವಲ್ಪ ಸ್ಪೆಷಲ್ ಆಗಿರ್ತೈತೆ ಅನ್ಬೋದು. ಹುಣ್ಣಿಮೆ, ಅಮಾವಾಸ್ಯೆ, ಮಂಗಳವಾರ, ಶುಕ್ರವಾರ. ಸೊ ಈ ರೀತಿಯಾಗಿ. ಮತ್ತು ನಿನ್ನೆ ಹಣ್ಣು ಕೂಡ ತೊಗೊಂಡು ಬಂದಿದ್ವಿ ಮತ್ತು ಸ್ವೀಟ್ ಕೂಡ ತೊಗೊಂಡು ಬಂದಿದ್ವಿ. ದುರ್ಗಾದೇವಿ ಮಂಜುಳಾ ಅವರ ಮನೆಯಲ್ಲಿ ಏನು ದುರ್ಗಾದೇವಿ ದೇವಸ್ಥಾನ ಐತಿ, ಅಲ್ಲಿ ಕೂಡ ನೈವೇದ್ಯ ಕೊಟ್ಟು ಕಳಿಸಿದೆ. ಸಿ ನಿನ್ನೆ ಸಾಯಂಕಾಲ ಬಂದ ಕೂಡಲೇ ಕೊಟ್ಟು ಕಳಿಸಿದೆ, ಮಂಗಳವಾರ ಆದ್ದರಿಂದ. ಮತ್ತು ಈಗ ಮನೆ ಒಳಗೂ ಇವತ್ತು ಸ್ವೀಟ್ ಹಿಡ್ದೇವೆ ಅಂತ ಹೇಳ್ಬೋದು ನೈವೇದ್ಯನ. ಸೊ ಈ ರೀತಿಯಾಗಿ ಪೂಜೆ ಕೂಡ ಮಾಡಿ ಈಗ ಟಿಫನ್ ಮಾಡಕತ್ತಾಳ ನೋಡ್ರಿ. ಟೈಮ್ ಆಗೈತಿ, ರೆಡಿ ಕೂಡ ಆಗ್ಯಾಳ. ಆಕೆಗೆ ಇಡ್ಲಿ ಸಾಂಬಾರು ಚಟ್ನಿ ಹಾಕಿ ಕೊಟ್ಟೀನಿ. ಸ್ವಲ್ಪ ಅರ್ಜೆಂಟ್ ಅರ್ಜೆಂಟಾಗಿ ಟಿಫನ್ ಮಾಡಕತ್ತಾಳ. ನಿಮ್ಮನ್ನು ಟಿಫನಿಗೆ ಕರೆಯಕತ್ತಾಳ, ಬಂದುಬಿಡ್ರಿ. ಬಿಸಿ ಬಿಸಿ ಇಡ್ಲಿ ಸಾಂಬಾರು ನೀವು ಕೂಡ ತಿನ್ನಿರಂತ ಸ್ನೇಹಿತರೆ. ಸೊ ಒಂಬತ್ತು ಗಂಟೆಗೆಲ್ಲ ಹೋಗ್ತಾಳ್ರಿ ಡೈಲಿ ಕಾವೇರಿ. ಒಂಬತ್ತು ಗಂಟೆಯಿಂದ ಸಾಯಂಕಾಲ ಆರು ಗಂಟೆವರೆಗೆ ಆಕಿದ್ದು ಕೆಲಸ. ಸೊ ಹೀಗಾಗಿ ಬಸ್ಸಿಗೆ ಹೋಗಬೇಕು. ತಂಗಿದ ನೈಟ್ ಶಿಫ್ಟ್ ನಡೆದೈತಿ. ಮಾರ್ನಿಂಗ್ ಇದ್ರೆ ತಂಗಿ ಜೊತೆ ಹೋಗಿರ್ತಿದ್ಲು, ಬಟ್ ತಂಗಿದ ನೈಟ್ ಐತಿ ಈಗ, ಹಿಂಗಾಗಿ ಬಸ್ಸಿಗೆ ಹೋಗ್ತಾಳ್ರಿ ಕಾವೇರಿ. ನಾನು ಕೂಡ ಇಡ್ಲಿ ಮಾಡ್ತಾನೆ. ಮತ್ತು ಎಷ್ಟು ಪಾತ್ರೆ ಆಗಿದ್ವಲ್ಲ ಬೆಳಗ್ಗೆ, ಮತ್ತು ಅವನ್ನೆಲ್ಲ ತೊಳ್ಕೊಂಬಿಟ್ಟೆ ನೋಡ್ರಿ. ಒಮ್ಮೆಗೆ ಅಂದ್ರೆ ಭಾಳ ಆಗ್ತಾವೆ, ಅದಕ್ಕೋಸ್ಕರ ಎಷ್ಟು ಆಕ್ಕವ ಅಷ್ಟು ತೊಳೆದು ಇಟ್ಬಿಟ್ಟೆ. ಈಗ ತರಲಿ ಇನ್ನೊಂದು, ಇನ್ನು ಒಂದು. ಹಾಂ, welcome back friends. Kaveri tiffin ಮಾಡಿ ಡ್ಯೂಟಿಗೆ ಹೋದ್ಲು ನೋಡ್ರಿ. ಹೋಗಿಂದ ನಾನು ಕೂಡ ಟಿಫನ್ ಮಾಡಿಕೊಂಡೆ ಸ್ನೇಹಿತರೆ. ಟಿಫನ್ ಮಾಡಿದೆ, ಹಾಗೆ ಮಂಜುಳಾ ಅವ್ರಿಗೆ ಇಡ್ಲಿ ಹಾಕಿಕೊಟ್ಟೆ.
ಗೊತ್ತಾನೆ ಐತಿ, ಅವರು ಏನು ಬಿಡಂಗಿಲ್ಲ, ಮಾಡಿದ್ದನ್ನು ಇಮಿಡಿಯೇಟ್ ತೊಗೊಂಡು ಬಂದಿರ್ತಾರೆ ಬಿಸಿ ಬಿಸಿಯಾಗಿ. ಹಿಂಗಾಗಿ ನಾನು ಏನು ಮಾಡಿದ್ರು ಬಿಡಂಗಿಲ್ಲ, ಕೊಟ್ಟಿರ್ತೀನಿ ಅವ್ರಿಗೆ. ಇಡ್ಲಿ ಕೊಟ್ಟು ಎಲ್ಲ ಕ್ಲೀನ್ ಮಾಡ್ಕೊಂಡೆ ನೋಡ್ರಿ ಅಡುಗೆ ಮನೇನ. ಇವತ್ತೊಂದು ಸ್ವಲ್ಪ ಕೆಲಸ ಅದಾವು, ಕೊಬ್ಬರಿ ಅದು ತುರಿದು ಇಟ್ಕೋಬೇಕು. ಹಿಂಗಾಗಿ ಸ್ವಲ್ಪ ಅಡುಗೆ ಮನೆದು ಕೆಲಸನ ಮುಗಿಸ್ಕೊಂಡೆ ಅಂತ ಹೇಳ್ಬೋದು. ಇನ್ನೊಂದು ಒಂದು ಸೆಟ್ ಮೇಲೆ ಎರಡು ಇಡ್ಲಿ ಆಗುವಷ್ಟು ಬ್ಯಾಟ್ರಿ ಇತ್ತು, ಮಾಡಿಬಿಟ್ಟೆ. ಮತ್ತು ಅಷ್ಟೇ ಬ್ಯಾಟ್ರಿ ಎಲ್ಲಿ ಎತ್ತಿಡ್ಲಿ ಅಂಥೇಳಿ ಅದನ್ನು ಮುಗಿಸೇ ಬಿಟ್ಟೆ. ನೋಡಿದ್ರೆ ಆಯ್ತು, ಮಧ್ಯಾಹ್ನ ತಿನ್ನಕ್ಕೆ ಬರ್ತೈತೆ ಅಂಥೇಳಿ. ಈಗ ಏನು ಮಾಡ್ಬೇಕಂದ್ರೆ ಸ್ನೇಹಿತರೆ, ನಾನು ಕೊಬ್ಬರಿ ತುರಿಬೇಕು ನೋಡ್ರಿ. ಸೊ ಒಣ ಕೊಬ್ಬರಿ ಒಣ ಕೊಬ್ಬರಿ ತುರಿ ನಮಗೆ ಏನಪ್ಪ ಅಂದ್ರೆ Dry Fruits Laddu ಮಾಡಿದ್ರು ಬೇಕು, ಅಂಟಿನ ಉಂಡೆ ಮಾಡೋಕ್ಕೂ ಬೇಕು, ಹಾಗೆ ಕೋಡ್ಬಳೆ ಮಾಡೋಕ್ಕೂ ಬೇಕು ರೀ. ಅದಕ್ಕೋಸ್ಕರ ಇದನ್ನು ಈಗ ಹಿಂಗೆ ಖಾಲಿ ಇದ್ದಾಗ ಏನೈತಿ ತುರಿದು ಇಟ್ಕೊಂಡಿರ್ತೀನಿ, ನೋಡ್ತಾ ಇರ್ಬೋದು. ಆಮೇಲೆ ನನಗೆ ಮಸಾಲೆ ಖಾರದ ಆರ್ಡ್ರ್ ಬಂದೈತಿ, ಅದನ್ನು ರೆಸಿಪಿ ಶೂಟ್ ಮಾಡ್ಬೇಕು ಅಂದ್ಕೊಂಡೀನಿ. ಮಸಾಲೆ ಖಾರ ನಾನು ಯಾವ ರೀತಿ ಮಾಡ್ತೀನಿ ಅಂಥೇಳಿ ಅದನ್ನು ರೆಸಿಪಿನೂ ಕೂಡ ನಾನು ಮಸಾಲೆ ಕುಡಿಸಿದೆ ಅಂದ್ರೆ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೇನೆ ಸ್ನೇಹಿತರೆ. ಈಗೇನೈತಿ ಕೊಬ್ಬರಿನ ಕೊಬ್ಬರಿ ತುರಿಯೋಣಂತ. ಹಿಂಗೆ ಸ್ವಲ್ಪ ಫ್ರೀ ಇದ್ದಾಗ ತುರಿದು ಇಟ್ಬಿಟ್ರೆ ಫಟ್ ಅಂಥೇಳಿ ಏನಾರ ಆರ್ಡ್ರ್ ಬಂದ ತಕ್ಷಣ ಪಟಾಪಟ್ ಮಾಡೋಕೆ ಬರ್ತೈತಿ. ಎಲ್ಲವಾಗೂ ಅವಾಗ ಮಾಡ್ಕೊಂಡು ಮಾಡೋದು ಅಂದ್ರೆ ಲೇಟ್ ಆಕೈತೆ ಸ್ನೇಹಿತರೆ. ಅದಕ್ಕೋಸ್ಕರ ಕೊಬ್ಬರಿನ ತುರಿತೀನಿ ಈಗ. ಸ್ನೇಹಿತರೆ ನೋಡ್ರಿಪ್ಪ, ಕೊಬ್ಬರಿ ಸುಸ್ಲ ಮಾಡಿದೆ ಅಂದ್ರೆ ಕೊಬ್ಬರಿ ತುರಿದೆ, ಒಣ ಕೊಬ್ಬರಿನ ತುರಿದು ಈ ಥರ ಕವರ್ನಾಗ ಕಟ್ಟೀನಿ. ಇದನ್ನು ನಾನು ಏನು ಮಾಡ್ತೀನಿ ಅಂದ್ರೆ ಈ ಥರ ಮಾಡಿ ಇಟ್ಕೊಂಡಿರ್ತೀನಿ ನೋಡ್ರಿ. ಅಂದ್ರೆ ಒಂದಿಷ್ಟು ಒಂದು ಹಾಫ್ ಕೆ ಜಿ ಕೊಬ್ಬರಿದು ಅನ್ಬೋದು ಇದು. ಅರ್ಧ ಕೆ ಜಿ ಒಣ ಕೊಬ್ಬರಿನ ಈ ರೀತಿ ತುರಿದ್ಬಿಟ್ಟು ಇಟ್ಕೊಳ್ತೀನಿ. ನನಗೆ ಎಮರ್ಜೆನ್ಸಿಗೆ ಫಟ್ ಅಂತ ಹೇಳಿ ಮಾಡಕ್ಕೆ ಬರ್ತೈತಿ. Dry Fruits Laddu ಆಗಿರ್ಬೋದು, ಕೋಡ್ಬಳೆ ಆಗಿರ್ಬೋದು, ಯೂಸ್ ಆಕೈತೆ ಅಂತ ಹೇಳಿ. ಸೊ ಅರ್ಧ ಕೆ ಜಿ ಒಣ ಕೊಬ್ಬರಿನ ತುರಿದಿದ್ದು ಆಯ್ತು ನೋಡ್ರಿ ಸ್ನೇಹಿತರೆ. ಸ್ನೇಹಿತರೆ, ಇವತ್ತು ಹುಣ್ಣಿಮೆ ಆಗಿತ್ತು ಹೇಳಿದೆ ನಿಮ್ಗೆ. ನಾನು ಇಲ್ಲಿ ನಮ್ಮನೆ ಪಕ್ಕ ಮಂಜುಳಾ ಅವ್ರ ಮನೆಯೊಳಗೇನು ದುರ್ಗಾದೇವಿ ದೇವಸ್ಥಾನ ಐತಿ ಪುಟಾಣಿದು, ಆ ಗುಡಿಗೆ ಬಂದೆ ನೋಡ್ರಿ. ಇವತ್ತು ವಿಶೇಷವಾಗಿ ತುಂಬ ಅಂದ್ರೆ ತುಂಬ ಚೆನ್ನಾಗಿ ಪೂಜೆ ಮಾಡಿದ್ರು ಅವರು. ಹುಣ್ಣಿಮೆ ಆದ್ದರಿಂದ ಮಸ್ತ್ ಅಂದ್ರೆ ಮಸ್ತ್ ಪೂಜೆ ಮಾಡಿ ಎಲ್ಲ ಹೂವಿನಿಂದ ಎಷ್ಟು ಚಂದ ಅಲಂಕಾರ ಮಾಡ್ಯಾರ ನೋಡ್ರಿ. ಬೇವಿನ ಸೊಪ್ಪಾಗಿರ್ಬೋದು, ಹೂವಾಗಿರ್ಬೋದು, ನನಗಂತೂ ಭಾಳನ ಖುಷಿ ಅನ್ನಿಸ್ತು ನೋಡಿ. ಭಾಳ ಚಂದಾಗಿತ್ತು ಪೂಜೆ. ಸೊ ನಿಮಗೂ ಕೂಡ ದರ್ಶನ ಮಾಡಿಸ್ತಾ ಇದ್ದೀನಿ. ಸೊ ದುರ್ಗಾದೇವಿಯ ಒಂದು ದರ್ಶನ ನೀವು ಕೂಡ ಮಾಡ್ಕೊಳ್ರಿ. ಹೇಳಿದೆ ನಿಮ್ಗೆ ಹಿಂದಿನ ದಿವಸನ ಕಾವೇರಿಗೆ ಕಳಿಸಿದ್ದೆ ನಾನು ಅಂತ ಹೇಳಿ. ಅಂದ್ರೆ ನೀನೆ ನಾವೇನು ಹೋಗಿದ್ವಲ್ರಿ ಮಾರ್ಕೆಟ್ಗೆ, ಬಂದಾದ ನಂತರನ ಇಲ್ಲಿ ಕೂಡ ಈ ದುರ್ಗಾದೇವಿಗೂ ಎಲೆ ಅಡಿಕೆ, ಹಣ್ಣು ಅಂದ್ರೆ ಉಡಿ ಸಾಮಾನು ಮತ್ತು ಹೂವು, ತೆಂಗಿನಕಾಯಿ ಎಲ್ಲನೂ ಕೊಟ್ಟು ಕಳಿಸಿದ್ದೆ. ಮತ್ತು ಸ್ವೀಟ್ ಕೂಡ ತೊಗೊಂಡು ಬಂದಿದ್ವಿ ನೈವೇದ್ಯಕ್ಕೋಸ್ಕರ, ಅದಕ್ಕೋಸ್ಕರ ಅಂಥೇಳಿ ಕೊಟ್ಟು ಕಳಿಸಿದ್ದೆ. ಅವರು ಇವತ್ತು ಎಲ್ಲನೂ ಇಟ್ಟು ಪೂಜೆ ಮಾಡಿದ್ರು. ಖುಷಿ ಅನ್ನಿಸ್ತು ನೋಡ್ರಿ. ಮತ್ತು ಪೂಜೆ ಆದಮೇಲೆ ನಾವು ಕೂಡ ಸ್ವಲ್ಪ ಹೊತ್ತು ಕೂತ್ವಿ ಅಲ್ಲೇನ ಮಾತಾಡ್ತಾ. ಯಾಕಂದರೆ ಕಂಪ್ಲೇಂಟ್ ಇರ್ತೈತಿ ಮಂಜುಳಾ ಅವ್ರದ್ದು, ಯಾವಾಗಲೂ ನಾನಾ ನಿನ್ನ ಮನೆಗೆ ಬರ್ಬೇಕು, ನೀವು ಒಟ್ಟು ನಮ್ಮ ಮನೆಗೆ ಬರಂಗೇನ ಇಲ್ಲ ಅಂತ. ಸೊ ಇವತ್ತು ಹೆಂಗೂ ಬಂದಿದ್ದೆ ಅಂತ ಸ್ವಲ್ಪ ಹೊತ್ತು ಕೂತ್ಕೊಂಡೆ. ಆವಾಗಲೇನ ಜೋಗಮ್ಮಗಳು ಬಂದ್ರು ನೋಡ್ರಿ, ಹುಣ್ಣಿಮೆನೂ ಆಗಿತ್ತು. ಅವರು ಬಂದು ದೇವಿಗೆಲ್ಲ ಹೂವು ಹಣ್ಣು ಎಲ್ಲನೂ ಏರಿಸ್ತಾ ಇದ್ರು. ಅವರು ಏರಿಸಿ ಪೂಜೆ ಮಾಡ್ತಾಯಿದ್ರು. ಅವ್ರದ್ದೇ ಆದ ಒಂದು ಎಲ್ಲ ಮಂದಿ ಏನು ಜೋಗ ಹಾಕ್ತಾರಲ್ರಿ, ಅದನ್ನೆಲ್ಲ ಹಾಕಾಕತ್ತಿದ್ರು. ಉದನ್ ಕಡ್ಡಿ ಅದು ಬೆಳಗ್ಗೆ ಎಲ್ಲ ಮಾಡ್ತಾಯಿದ್ರು. ನಾವು ಅದನ್ನು ನೋಡ್ತಾ ಹೊರಗಡೆ ಕೂತ್ಕೊಂಡಿದ್ವಿ, ಗುಡಿ ಹೊರಗಡೆ ಕೂತ್ಕೊಂಡಿದ್ವಿ. ಅದ ಟೈಮಿಗೆ ಒಬ್ರು ಏನಂದ್ರೆ ಪೆಟ್ಟಿಗೆ ಹೊತ್ಕೊಂಡು ಬರ್ತಾರೆ ನೋಡ್ರಿ, ಬ್ಯಾಂಗಲ್ಸು ಮತ್ತು ಇಯರಿಂಗ್ಸ್ ಎಲ್ಲ ಮಾರ್ಲಿಕ್ಕೆ ಬರ್ತಾರೆ ನೋಡ್ರಿ. ಅಂಥವ್ರು ಬಂದ್ರಲ್ಲೇ ಬಂದ್ಗುಟ್ಲೆ ಅಂದ್ರೆ ಕರೆದ್ವಿ ನಾವು, ಏನು ಅದಾವೇನೋ ನೋಡೋಣ ಅಂಥೇಳಿ. ನನಗೆ ಸ್ಟಡ್ ಇಯರಿಂಗ್ಸ್ ಭಾಳ ಇಷ್ಟ. ಅವ್ರ ಕಡೆನೂ ಒಂದೊಂದು ಚೆನ್ನಾಗಿರ್ತಾವೆ ಮತ್ತು ಚಲೋನೂ ಬರ್ತಾವೆ ರೀ, ಚೀಪ್ ಆ್ಯಂಡ್ ಬೆಸ್ಟ್ ಅನ್ಬೋದು. ಹೀಗಾಗಿ ಕರೆಸಿದ್ವಿ. ಅದನ್ನು ಕೂಡ ಅಲ್ಲೇ ಗುಡಿ ಕಡೆನ ವ್ಯಾಪಾರ ಕೂಡ ಆಯ್ತು ಅಂತ ಹೇಳ್ಬೋದು. ಈಗ ವರಮಹಾಲಕ್ಷ್ಮಿ ಪೂಜೆಗೆಲ್ಲ ಪೂಜೆ ಮಾಡ್ತೀವಿ, ದೀಪಾವಳಿಗೆಲ್ಲ ಪೂಜೆ ಮಾಡ್ತೀವಿ, ಲಕ್ಷ್ಮಿ ಕೂಡಿಸ್ತೀವಲ್ರಿ. ಸೊ ಲಕ್ಷ್ಮಿಗೆ ಹಾಕ್ಲಿಕ್ಕೆ ಒಂದು ಸರ ತೊಗೊಂಡೆ ನಾನು, ಚೆನ್ನಾಗಿ ಅನ್ನಿಸ್ತು ಹವಳದ್ದು. ಆಮೇಲೆ ಏನೈತಿ, ಒಂದೇ ಒಂದು ಸ್ಟಡ್ ಇಯರಿಂಗುನು ಇತ್ತು, ನನಗೆ ಇಷ್ಟ ಆಯಿತು. ಸಾಕಷ್ಟು ಇದ್ದು ಬಿಡ್ರಿ, ನನಗೆ ಬ್ಲ್ಯಾಕ್ ಕಲರಲ್ಲಿ ಇಷ್ಟ ಆಯಿತು, ತೋರಿಸ್ತಾ ಇದ್ದೀನಿ ನೋಡಿರಿ. ಈ ಒಂದು ಇಯರಿಂಗ್ಸ್ ತೊಗೊಂಡೆ ಫಿಫ್ಟಿ ರುಪೀಸಿಗೆ, ಮತ್ತು ಈ ಸರ ಒನ್ ಸೆವೆಂಟಿ ರುಪೀಸಿಗೆ. ಸೊ ಎರಡು ಸೇರಿ ಒನ್ ಟ್ವೆಂಟಿ ರುಪೀಸಿಗೆ ಇದನ್ನು ಪರ್ಚೇಸ್ ಮಾಡಿದೆ. ಚೆನ್ನಾಗದಾವು, ನೋಡ್ತಾ ಇರ್ಬೋದು. ಮತ್ತು ನಾನು ಮೊಬೈಲ್ ಅಷ್ಟೇ ತೊಗೊಂಡು ಬಂದಿದ್ನಲ್ಲ, ಸೊ ಮಂಜುಳಾ ಅವ್ರ ಹತ್ರನ ದುಡ್ಡು ಇಸ್ಕೊಂಡಿದ್ದೆ. ಅವ್ರಿಗೆ ಒನ್ ಟ್ವೆಂಟಿ ರುಪೀಸ್ ನಾನು ಆಮೇಲೆ ಕೊಟ್ರಾಯ್ತಂತ. ಆ ನಂತರ ಏನೈತಿ, ಪಾಪಾಕಿ ಏನು ವ್ಯಾಪಾರ ಮಾಡಕ್ಕೆ ಬಂದಿದ್ಲಲ್ರಿ, ಹಶುವಾಗೈತಿ ಏನಾರು ತಿನ್ನಕ್ಕಿದ್ರು ಕೊಡ್ರಿ ಅಂತಂದರು. ಮತ್ತು ಮನೆಗೆ ಬಂದು ನಾ ಏನು ಮಾಡಿದೆ, ಇಡ್ಲಿ ಇತ್ತು, ಮತ್ತು ಇಡ್ಲಿ ಸಾಂಬಾರು ಒಂದು ಕವರ್ನಾಗ ಕಟ್ಟಿ ಕೊಟ್ಟೆ ನೋಡ್ರಿ. ಪಾಪ ಎಷ್ಟು ಖುಷಿಲೇ, ಪುಣ್ಯ ಹತ್ಲಿ ಬಿಡುವ, ಭಾಳ ಹಶುವಾಗಿತ್ತು ನನಗೆ ಅಂತ ಹೇಳಿ ಹೋದ್ಲ. ಖುಷಿ ಅನ್ನಿಸ್ತು ನೋಡ್ರಿ. ಅದನ್ನೆಲ್ಲ ಮಾಡಿ ಆದಮೇಲೆ ಸಾಯಂಕಾಲ ಒಮ್ಮೆ ನೋಡ್ರಿ ಸ್ನೇಹಿತರೆ. ಸ್ನೇಹಿತರೆ ನೋಡ್ರಿ, ಕುಡಿಯೋ ನೀರು ಬಂದವ, ನೀರು ಬಂದವು ಸ್ನೇಹಿತರೆ, ನೀರು ತುಂಬಿದೆ ಅಂದ್ರೆ ಕುಡಿಲಿಕ್ಕೆಲ್ಲ ತುಂಬಿದೆ ಒಳಗಡೆ. ಈಗ ಟಾಕಿಗೆ ಬಿಟ್ಟೀನಿ. ಇವತ್ತು ಬೇಗ ಬಿಟ್ಟಾರ ನೋಡ್ರಿ ನೀರು, ಸಾಯಂಕಾಲ ಒಂದು ಐದುವರೆಗೆ ಬಿಟ್ಟಾರ. ಈಗ ನಾನು ಎಲ್ಲ ನೀರು ತುಂಬಿದೆ. ಆರು ಹದಿನೈದು ಆಯ್ತು ಟೈಮ, ಇನ್ನೂ ಕಾವೇರಿ ಬಂದಿಲ್ಲ. ಸ್ವಲ್ಪ ಗಿಡಕ್ಕೂ ಬಿಟ್ಟೆ ನೀರು, ಗಿಡಕ್ಕೆ ಬಿಟ್ಟು ಟಾಕಿಗೆ ಬಿಟ್ಬಿಟ್ಟೆ. ಈಗೇನೈತಿ, ಕಸ ಹುಡುಕ್ಬೇಕ್ರಿ ಸಂಜೆ ಎಲ್ಲ. ಸೊ ಕಸ ಹುಡುಕ್ತೇನೆ.
ಕಸ ಹೊಡಬೇಕು ನೋಡ್ರಿ ಸ್ನೇಹಿತರೆ. ನಾನು ಬೆಳಗ್ಗೆ ಗುಡಿಗೆ ಹೋಗಿ ಬಂದೆ ಮಂಜುಳಾ ಅವ್ರ ಮನೆಗೆ. ಗೊತ್ತನೇ ಐತಿ ದುರ್ಗಾದೇವಿ ಗುಡಿ. ಇದು ಬೆಡ್ಶೀಟ್ ಒಗ್ಯಾಕೆ ತೆಗ್ದೇನಿ, ನೋಡ್ತಾ ಇರ್ಬೋದು ಅಲ್ಲಿ ಇಟ್ಟು ನೋಡ್ರಿ, ಒಗಿಲಿಕ್ಕೆ ತೆಗ್ದೇನಿ. ಈಗ ಕಸ ಹೊಡ್ಯಾಕತ್ತೀನಿ, ಯಾಕಂದ್ರೆ ನಮ್ದಂತೂ ವಾಷಿಂಗ್ ಮಷಿನ್ ಇಲ್ಲ, ಮಗಳ ತೊಳೆದು ಹಾಕಿರ್ತಾಳೆ ಎಲ್ಲ ಬಟ್ಟೆನ, ಗೊತ್ತನ ಐತಿ ನಿಮ್ಗೆ. ಸೊ ಹೀಗಾಗಿ ಆಕೆ ಬಟ್ಟೆ ತೊಳಿತಾಳೆ ಬಂದೀಗ. ನಾನು ಉಳ್ದಿದ್ದ ಕೆಲಸ ಸಾಯಂಕಾಲದೆಲ್ಲ ರುಟೀನ್ ರೀ. ಕಸ ಹೊಡೆದು ಈ ಒಂದೆರಡು ಬಾಂಡೆ ಇದಾವೆ, ಒಂದೆರಡು ತೊಳ್ಕೊಂಬಿಡ್ತೀನಿ. ತೊಳೆದು ಸಂಜೆದ ಅಡುಗೆ ಸ್ವಲ್ಪ ರೈಸ್ ಅಷ್ಟೇ ಮಾಡ್ಬೇಕು ರೀ. ನೋಡಿರಿ ನೀರೆಲ್ಲ ಹೆಂಗೆ ತುಂಬಿಟ್ಟೀನಿ. ಮತ್ತು ಆರು ದಿವ್ಸ ಆಗ್ಬೇಕಲ್ರಿ ಸ್ನೇಹಿತರೆ, ಹೀಗಾಗಿ ಇವಿಷ್ಟು ತುಂಬಿಟ್ಟೀನಿ. ಇಲ್ಲೆಲ್ಲ ತುಂಬಿ ನೋಡಿರಿ ತೊಳೆದು ನೋಡಿರಿ ಎಲ್ಲ ತುಂಬಿದೆ, ನೀರೆಲ್ಲ ತುಂಬಿ ಆಯಿತು. ಬೆಳಗ್ಗೆ ಇಡ್ಲಿ ಸಾಂಬಾರು ಇತ್ತು, ಅದನ್ನು ಸ್ವಲ್ಪ ಬಿಸಿ ಮಾಡಿದೆ, ಮತ್ತು ಸಂಜೆ ಮಟ್ಟ ಕೆಟ್ಟ ಗಿಟ್ಟಿತ್ತು ಅಂತ ಹೇಳಿ. ಮಧ್ಯಾಹ್ನ ನಾ ಏನು ಮಾಡಿದೆ, ರೈಸ್ ಊಟ ಮಾಡಿದೆ. ನಾ ಊಟ ಮಾಡಿ ಆದ ನಂತರ ನಾ ಬೆಳಗ್ಗೆ ಇಡ್ಲಿ ಕೊಟ್ಟು ಕಳಿಸಿದ್ದೆ ಅವ್ವರಿಗೆ, ಅಂದ್ರೆ ತನು ತರುಣಿಗೆ ಇಡ್ಲಿ ಕೊಟ್ಟು ಕಳಿಸಿದ್ದೆ ಅಲ್ಲ. ಅವ್ರು ನಂಗೆ ಮಧ್ಯಾಹ್ನ ಹೋಳ್ಗೆ ಶಿಕರ್ಣಿ ಮಾಡ್ಯಾರ. ಇವತ್ತು ಖಾರ ಹುಣ್ಣಿಮೆ ಅಲ್ಲ, ಅವ್ರ ಮನ್ಯಾಗ ಶಿಕರ್ಣಿ ಮತ್ತು ಹೋಳ್ಗೆ ಮಾಡಿದ್ರಂತ. ನಂದು ಊಟ ಆಗಿತ್ತು, ಆಮೇಲೆ ತಂದು ಕೊಟ್ಟ ತಮ್ಮ. ಹೀಗಾಗಿ ಸಂಜೆಗೆ ಸ್ವಲ್ಪ ರೈಸ್ ಮಾಡ್ಕೊಂಡ್ರೆ ಸಾಕ್ರಿ. ಇದ್ರಾಗ ಕಟ್ಟಿನ ಸಾಂಬಾರು ಐತಿ, ಅವ್ವ ಕೊಟ್ಟು ಕಳ್ಸಾಳ. ಅದಕ್ಕೆ ಮತ್ತು ಹೋಳಿಗೆ ಅದಾವಲ್ರಿ, ಸಾಕು ರಗಡ ಆಗ್ತೈತಿ ಒಂದು ಸ್ವಲ್ಪ. ರೈಸ್ ಅಷ್ಟು ಮಾಡ್ಕೊಂಡ್ರೆ ಸಾಕು, ಸಾಂಬಾರು ಐತಿ, ಅಡ್ಗೆದೇನು ಟೆನ್ಷನ್ ಇಲ್ಲ ಇವತ್ತು. ಅದಕ್ಕೆ ಇದಷ್ಟು ಕಸ ಹೊಡಿಗಿ ಇವಷ್ಟು ಬಾಂಡೆ ತೊಳ್ಕೊಂಬಿಡ್ತೇನೆ ನೋಡ್ರಿ. ಆಮೇಲೆ ನಾನು ಫ್ರೆಶ್ ಅಪ್ ಆಗಿ ದೇವ್ರ ಮುಂದೆ ದೀಪ ಹಚ್ತೀನಿ. ನೋಡ್ತಾ ಇರ್ಬೋದು ಬೆಳಗ್ಗಿಂದ ಇನ್ನೂ ಸ್ವಲ್ಪ ಐತಿ ದೀಪ, ಆಮೇಲೆ ದೀಪ ಹಚ್ತೇನೆ ರೀ. ಸ್ನೇಹಿತರೆ, ಕಾವೇರಿ ಬಂದ್ಲು ಸಾಯಂಕಾಲ. ಬಂದಾದ ನಂತರ ಚಹಾ ಕುಡಿದು ಸ್ವಲ್ಪ ಹೊತ್ತು ಕೂತ್ಕೊಂಡು ನಂತರ ಎಲ್ಲ ಬಟ್ಟೆ ಇದ್ವು, ಹೇಳದೆ ಬಟ್ಟೆ ತೊಳಿಬೇಕಕ್ಕೆ ಅಂತ ಬಟ್ಟೆ ತೊಳೆದು ಹಾಕಿದ್ಲು. ಮತ್ತು ಅಡುಗೆ ಅಂತೂ ಎಲ್ಲ ಇತ್ತು, ಬರೀ ಒಂಚೂರು ರೈಸ್ ಅಷ್ಟೇ ಮಾಡೋದಿತ್ತು. ಅದನ್ನು ಮಾಡ್ಕೊಂಡ್ವಿ. ಮಾಡ್ಕೊಂಡಾದ್ಮೇಲೆ ಕಾಕಾ ತರ ತನು ಬಂದ್ರು ನೋಡ್ರಿ. ಬಂದಾದ ನಂತರ ಊಟ ಮಾಡ್ಕೊಂಡ್ವಿ. ಬಿಸಿ ಬಿಸಿ ಹೋಳ್ಗೆ, ರೈಸು, ತುಪ್ಪ ಎಲ್ಲ ಊಟ ಆಯಿತು. ಊಟ ಆದಮೇಲೆ ಈಗ ನೋಡ್ರಿ ಅವ್ರ ಅಜ್ಜನ ಜೊತೆ ಹಾಸಿಗೆನ ಹಾಸಕತ್ತಾಳು ನಮ್ಮ ತನು. ಆಕಿನ ಹಾಸ್ಬೇಕಂದ್ರೆ ಆಕಿನ ಹಾಸ್ಬೇಕ್ರಿ, ಯಾರು ಹೇಳಿದ್ರು ಕೇಳಂಗಿಲ್ಲ. ಸೊ ಅವ್ರ ಅಜ್ಜನ ಜೊತೆ ಕೂಡಿ ಎಲ್ಲ ಹಾಸಿಗೆ ಹಾಸಿದ್ಲು. ಕಾವೇರಿನ ಊಟ ಆದಮೇಲೆ ಎಲ್ಲ ಅಡುಗೆ ಮನೆ ಅಂದ್ರೆ ಇದ್ದಷ್ಟೆಲ್ಲ ಭಾಂಡೆ ತೊಳೆದು ಅಡುಗೆ ಮನೆ ಎಲ್ಲ ಸ್ವಚ್ಛ ಮಾಡಿಕೊಂಡು ಆಕಿನೂ ಕೂಡ ಈಗ ನೋಡ್ರಿ ಮುಖ ತಕೊಳಕತ್ತಾಳ. ಆಯ್ತು, ಎಲ್ಲ ಸ್ವಚ್ಛ ಮಾಡ್ಯಾಳ ನೋಡ್ರಿ. ಇದ್ದಷ್ಟೆಲ್ಲ ಪಾತ್ರೆ ತೊಳೆದು ಇದು ಡೈಲಿ ನೈಟ್ ರುಟೀನ್ ರೀ ಆಕಿ. ಎಲ್ಲ ಕ್ಲೀನ್ ಮಾಡೇ ಮಾಡ್ಕೋತಾಳ. ಸಾಕಷ್ಟು ಸಾರಿ ತಂಗಿ ಮನ್ಯಾಗ ಇದ್ದಾಗಿಂದನೂ ಹೇಳ್ತಾನೆ ಇದ್ದೀನಿ ನಿಮಗೆ, ಅಲ್ಲಿನೂ ಹಾಗೇನೆ ಎಲ್ಲ ಕ್ಲೀನ್ ಮಾಡೇ ಮಲಗ್ತಿದ್ವಿ ನಾವು. ಈ ಮನ್ಯಾಗೂ ಹಂಗೆ ಎಲ್ಲನೂ ಸ್ವಚ್ಛಗೆ ಎಲ್ಲ ಬಾಂಡೆ ಎಲ್ಲ ತೊಳೆದು ಕಟ್ಟಿ ಎಲ್ಲ ವಾಶ್ ಮಾಡಿ, ಮತ್ತು ಒಲೆನೂ ಹಾಗೇನಾರ ಭಾಳ ಇದಾಗಿದ್ರೆ ಒಲೆನೂ ತೊಳೆದು ಇಟ್ಬಿಡ್ತಾಳೆ. ಈಗ ಲಾಸ್ಟಿಗೆ ಮುಖ ತೊಗೊಳತ್ತಿದ್ಲಕ್ಕಿ. ಮತ್ತು ಹಾಸಿಗೆ ಅಂತೂ ಹಾಸ್ಯಾರಲ್ರಿ, ಹೀಗಾಗಿ ಈಗ ನಾವೆಲ್ಲ ದಿಂಬು ನಮ್ಮದೆಲ್ಲ ರಜಾಯಿ ಒಯ್ಯಾಕತ್ತೀವಿ. ಈ ಕಡೆ ಬೆಡ್ ಸ್ಪ್ರೆಡ್ ಅಂದ್ರೆ ಬೆಡ್ಶೀಟ್ ಒಗ್ಯಾಕೆ ತೆಗ್ದಿದ್ದೆಲ್ಲ, ಸೊ ಇನ್ನೊಂದು ಬೆಡ್ಶೀಟ್ ಕೊಟ್ಟೆ ಕಾಕಾರಿಗೆ. ಅವ್ರು ಹಾಸ್ಕೋತಾರ್ರಿ, ಹಾಸ್ಕೊಂಡು ಹೀಗಾಗಿ ಅವ್ರು ಇಲ್ಲೇ ಬೆಡ್ ಮೇಲೆ ಮಲಗ್ತಾರ, ಅದಂತೂ ಗೊತ್ತನ ಐತಿ. ನಮ್ಮ ತನು ಪುಟಾಣಿ ನಮಗೆಲ್ಲ ಹೆಲ್ಪ್ ಮಾಡ್ತಾಳೆ. ಹಾಸಿಗೆ ಹಾಸೋದು, ದಿಂಬಿಡೋದು, ಚಾಪೆ ಹಾಸೋದು ಆಕಿಗೆ ತುಂಬಾ ಇಷ್ಟ. ಸೊ ನಮಗೂ ಆಕಿ ಜೊತೆ ಟೈಮ್ ಪಾಸ್ ಆಕೈತೆ ನೋಡ್ರಿಪ್ಪ. ಡೈಲಿ ಅಂದರೆ ಸಂಜಾನ ಒಬ್ಬರೇ ಇರ್ತೀವಿ, ಆಕಿ ಬಂದಾದ್ಮೇಲೆ ಏನೋ ಒಂದು ಸ್ವಲ್ಪ ಕಾಕಾರು ಅಷ್ಟೇನೆ ಕಾಮಿಡಿ ಮಾಡ್ಕೊಳ್ತಾ ಅವರು ಹಂಗನ. ಮತ್ತು ಇದೆಲ್ಲ ಮಾಡಕತ್ರೆ ಸಾಯಂಕಾಲದಿಂದನ ಸಣ್ಣಗೆ ಮಳೆ ಚಾಲೂನೇ ಇತ್ತು ಸ್ನೇಹಿತರೆ. ಇನ್ನೂ ಕೂಡ ಐತೆ ಐತಿ, ಅಂದ್ರೆ ಜಿನಗಾಗ ಐತ್ರಿ ಮಳೆ. ನೋಡ್ತಾ ಇರ್ಬೋದು ನೀವು ಎಷ್ಟು ತಂಪಾಗೈತೆ ಅಂತ ಹೇಳಿ. ಹೀಗಾಗಿ ಮಳೆನೂ ಇದ್ದಿದ್ದು ಇದ್ದಿರ್ದ ಸಲುವಾಗಿ ಮತ್ತು ನಾಯಿ ಎಲ್ಲ ಜಗ್ಗಿ ಒಗಿತಾವ್ರಿ ಬಟ್ಟೆನ. ಹೀಗಾಗಿ ಬಟ್ಟೆ ರಾತ್ರಿ ಒಣಗಿ ಹಾಕಂಗಿಲ್ಲ ನಾವು. ಹಂಗೆ ಹಿಂದೆ ಒಂದು ಹಗ್ಗಕ್ಕೆ ಹಾಕಿಬಿಟ್ಟಿರ್ತಾಳೆ. ಬಟ್ಟೆ ಎಲ್ಲ ತೊಳೆದಾದ ನಂತರ ಬೆಳಗ್ಗೆ ಏನೈತಿ ಹಗ್ಗಕ್ಕೆ ಒಣಗಿ ಹಾಕ್ತೀವಿ ನೋಡ್ರಿ ಅವನ್ನ. ನೋಡ್ತಾ ಇರ್ಬೋದು ಮಿಂಚು ಹೆಂಗೈತೆ ಅಂತ ಹೇಳಿ. ಸೊ ನಿಮ್ಮ ಕಡೆ ಎಲ್ಲ ಮಳೆ ಹೆಂಗೈತಿ ಖಂಡಿತವಾಗ್ಲೂ ತಿಳಿಸ್ರಿ. ಮತ್ತು ಈ ಒಂದು ಬ್ಲಾಗ್ ನಿಮಗೆ ಹೆಂಗೆ ಅನಿಸ್ತಾ ಅದನ್ನು ಕೂಡ ತಿಳಿಸ್ರಿ. ಇಷ್ಟ ಆದ್ರೆ ಲೈಕ್ ಮಾಡಿರಿ, ಎಲ್ಲರೊಂದಿಗೆ ಶೇರ್ ಮಾಡಿರಿ. ಹಾಗೇನ ಯಾರೆಲ್ಲ ಇನ್ನೂ ಕೂಡ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ಲೈಕನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ ಇಟ್ಕೊಳ್ರಿ ಸ್ನೇಹಿತರೆ. ನಾ ಹಾಕುವಂಥ ಪ್ರತಿಯೊಂದು ವಿಡಿಯೋಗಳ ನೋಟಿಫಿಕೇಷನ್ ನಿಮಗೆ ಫಸ್ಟ್ ಬಂದು ತಲುಪ್ತಾವು. ಎಲ್ಲರಿಗಿಂತ ಮುಂಚೆ ನೀವೇ ನನ್ನ ವಿಡಿಯೋನ ನೋಡ್ಬೋದು, ಎಂಜಾಯ್ ಮಾಡ್ಬೋದು, ಅದ್ರ ಜೊತೆಗೆ ನನಗೆ ಸಪೋರ್ಟ್ ಕೂಡ ಮಾಡ್ಬೋದು ಸ್ನೇಹಿತರೆ. ಮತ್ತು ಬಿಸ್ನೆಸ್ಸಲ್ಲಿ ಏನಾದರೂ ಬೇಕಿದ್ದರೆ ಖಂಡಿತವಾಗ್ಲೂ ಆರ್ಡ್ರ್ ಕೊಡಿರಿ, ಫ್ರೆಶಾಗಿ ಮಾಡಿ ಕಳಿಸ್ಕೊಡ್ತೀನಿ ಅಂತ ಹೇಳ್ತಾ ಈ ಒಂದು ಲಾಗ್ನ ಇಲ್ಲೇ ಎಂಡ್ ಮಾಡ್ತೀನಿ. ಮತ್ತೊಂದು ಲಾಗೊಂದಿಗೆ ಭೇಟಿಯಾಗೋಣಂತ. ಅಲ್ಲಿವರೆಗೂ ಎಲ್ಲ ನನ್ನ ಪ್ರೀತಿಯ ಸ್ನೇಹಿತರಿಗೂ ಧನ್ಯವಾದಗಳು.